ಇದು ಹೈಕೋರ್ಟ್ದ ವಿಚಾರಗಳನ್ನ ನೀವು ಹೈಕೋರ್ಟ್ನಾಗ ಹೋಗಿ ಕೇಳಬೇಕು. ಯಾರು ಹೈ ಯಾರು ಇದನ್ನ ಮಾಡಿದಾರೆ? ಅದನ್ನ
ಜಿಲ್ಲಾ
ಜಿಲ್ಲಾಡಳಿತ ಮಾಡಿದ್ದನ್ನ ಹೈಕೋರ್ಟ್ನವರು ಪೋಸ್ಟ್ಪೋನ್ ಅಲ್ಲ, ಅದನ್ನ ದೃಢೀಕರಣ ಮಾಡಿದ್ದಾರೆ, ಎತ್ತಿ ಹಿಡಿದಿದ್ದಾರೆ.
ಅವರು ಕ್ವಶನ್ ಮಾಡಿ ಅವ್ರು ವಜಾ ಕರೆಕ್ಟ್.
ಅವ್ರು ಮಾತಾಡಿದ್ದೆಲ್ಲ ಒಬ್ಬರು ಸ್ವಾಮಿಗಳು ಮಾತಾಡಬಾರ್ದು ಅಂತ ಅನ್ನೋದನ್ನು ಹೇಳಿದಾರೆ, ಒಬ್ಬ ಸಾಮಾನ್ಯ ಮನುಷ್ಯನು ಮಾತಾಡಬಾರ್ದು ಅಂತ ಹೇಳಿದ್ದಾರೆ. ಅಚ್ಚ ಕನ್ನಡದಾಗೂ ಕೂಡ ಅದನ್ನು ಹಾಕಿದ್ದಾರೆ. ಹೈಕೋರ್ಟ್ ಮುಂದಿರುವಂಥ ಸಂದರ್ಭದಲ್ಲಿ it is becomes sub judice. ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ಕೆ ಹೋಗೋದಿಲ್ಲ.
ಅಂದ್ರೆ ನಿರ್ಬಂಧ ಇಲ್ಲಿ ಹಾಕಿದ್ದೇನು ಎರಡು ತಿಂಗಳು ಮಾತ್ರ ಹಾಕಿದ್ದಾರೆ, ಅದಾದ ನಂತರ ಕಂಟಿನ್ಯೂ ಆಗುತ್ತಾ ಅಥವಾ ಅಂತ ಅಷ್ಟೇ?
ಹೈಕೋರ್ಟ್ ಗೊತ್ತಲ್ಲಪ್ಪ ಅದು, ಅವ್ರು ಇವ್ರು ಅರ್ಜಿ ಅದಕ್ಕೆ ಅದಕ್ಕೆ ಅರ್ಜಿ ಸಲ್ಲಿಸ್ಬೇಕಾದ್ರೆ ಅವ್ರು ಮತ್ತೆ ಮತ್ತೆ ಇವ್ರ ಇವ್ರು ಅದಕ್ಕೆ ಅಪೀಲ್ ಮಾಡ್ಬೇಕಾಗ್ತದೆ.
ವಜಾನೆ ಮಾಡಿದ್ದಾರೆ ಸರ್ ಅವರು. ಈಗ ಸುಪ್ರೀಂ ಕೋರ್ಟಿಗೆ ಕಳಿಸಿ ಅಪೀಲ್ ಸಲ್ಲಿಸಿಲ್ಲ ಸರ್ ಅವರು.
ಎರಡು ತಿ ಎರಡು ತಿ ಎರಡು ತಿಂಗಳು ನಾನು ಯಾಕೆ ಹೋಗ್ಲಿಲ್ಲ?
ಅದ ಹೋಗಿಲ್ಲ ಸರ್ ಅವರು, ಸುಪ್ರೀಂ ಕೋರ್ಟಿಗೆ ಹೋಗಿಲ್ಲ ಸರ್ ಅವರು,
ಮತ್ತೆ ಹೈಕೋರ್ಟ್ಗೆ ಯಾಕೆ ಹೋದ್ರಿ ಜಿಲ್ಲಾಡಳಿತದ ಮೇಲೆ?
ಅಲ್ಲಿ ಸಿಗ್ಲಿಲ್ಲ sir.
High court matter ಸಬ್ಜುಡಿಸ್. ನಾವು ಮತ್ತೆ ಹೈಕೋರ್ಟ್ ಬಗ್ಗೆ ನಾವು ಕಮೆಂಟ್ ಮಾಡುವಂಥದ್ದು ನಮ್ದಲ್ಲ.
ಸರ್, ಆದರೆ ಬೆಳವಣಿಗೆನೇ ಬೇರೆ ರೀತಿ ಆಗಿದೆ. ಹಿಂದೆ ಎಂ ಬಿ ಪಾಟೀಲ್ ಇದ್ದಾರೆ, ಈ ಬ್ಯಾನ್ ಹಿಂದೆ M B Patil ಇದ್ದಾರೆ.
ಯಾರು M B Patil M B Patil ಇದಾರಂತ ಅಲ್ಲ ನೋಡಿ, ಒಂದು ಯಾವುದೇ ಒಂದು ಕೇಳಿ ನೋಡಿಪ್ಪ, ಈಗ ನಿಮ್ಗೆ ಹೇಳಿ ಮೊನ್ನೆನೇ ಹೇಳಿದೆ ನಾನು.
ನಿಮ್ಮ ಹೆಸರನ್ನ ಇಲ್ಲ ಅಂದ್ರೆ ಯಾರೋ ನಿಮ್ಮ ಹೆಸರ ಮೇಲೆ ಬಂದು ಟಿಪ್ಪು ಹಾರಿಸಿದ್ರು.
ಇವತ್ತು ಒಂದು ಇದನ್ನ ನಿರ್ಧಾರ ತಗೊಳ್ಳುವಂಥವ್ರು ಡಿ ಸಿ, ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ಇಲಾಖೆ. ಅವರು ಪರಿಸ್ಥಿತಿ ಮೇಲೆ, ಸಿಚುವೇಶನ್ ಮೇಲೆ, ಇಂಟೆಲಿಜೆನ್ಸ್ ಯೂಸ್ ಮೇಲೆ ಎಲ್ಲವನ್ನ ನೋಡು ನೋಡಿ ಇವತ್ತು ಎಲ್ಲಿ ಇವತ್ತು ಶಾಂತಿ ಕದಡ್ತದೆ ಇದೆಲ್ಲವನ್ನ ನೋಡಿಕೊಂಡು ಇದು ಮಾಡ್ತೀವಿ. ನೀವು ಇಷ್ಟೆಲ್ಲ ಮಾತಾಡ್ತೀರಿ, ನೀವು ಯಾಕೆ ಕನ್ನೇರಿ ಸ್ವಾಮಿಗಳು ಇದನ್ನ ಆ ಶಬ್ದ ಪ್ರಯೋಗ ಮಾಡಿದ್ದನ್ನು ಟೀಕೆ ಮಾಡಕ್ಕೆ ಯಾರಿಗೂ ನಿಮ್ಗೆ ಸಾಧ್ಯ ಇಲ್ಲ?
ತಪ್ಪು
ಅದನ್ನ ಬಿಟ್ಟುಕೊಂಡು ಉಳಿದಿದ್ದೆಲ್ಲ ಮಾತಾಡ್ತೀರಪ್ಪ. ಕನ್ನೇರಿ ಸ್ವಾಮೀಜಿಯವ್ರಿಗೆ ಬ್ಯಾನ್ ಆಯಿತು ಅಂತ ಮಾತಾಡ್ತೀರಿ. ಅದ್ ಕನ್ನೇರಿ ಸ್ವಾಮೀಜಿ ಮಾತಾಡಿದೆ ಯಾಕೆ ಮಾತಾಡೋದಲ್ಲ ನೀವು? ಡ್ಯಾಶ್ ಡ್ಯಾಶ್ ಮಕ್ಕಳು ಅಂತಂದ್ರೆ ನಿಮಗೆ ಯಾರಿಗಾದ್ರ ಆಕತೆ ಅನ್ಸ್ಕೋತೀರಿ? ಅದು ಸ್ವಾಮಿಗಳಿಗೆ, ಒಬ್ಬ ಸ್ವಾಮಿಗಳಾಗಿ ಇನ್ನೊಬ್ಬರು ಸ್ವಾಮಿಗಳಿಗೆ ಮಾತಾಡೋದಂಥದ್ದು, ಮುನ್ನೂರು ಜನರ ಸ್ವಾಮಿಗಳು ಮಾತಾಡುವಂಥದ್ದು. ಸೊ ಅದನ್ನ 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 ಅದು ಮಾಡಬೇಕಾಗಿದ್ದು.
ಸರ್, ಬಿಜೆಪಿ ಅವರು ಅದು ಯಾರೋ ಘೋಷಣೆ
ಆಮೇಲೆ ಹೇಳ್ತೀನಿ ಕೇಳಿ, ಅದೆಲ್ಲ ಕೇಳಿ. ಇದೆಲ್ಲ ಆಗಿರುವಂಥದ್ದು ಜಿಲ್ಲಾಡಳಿತ, ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ. ಸುಪ್ರೀಂ ಕೋರ್ಟ್ ಅದು ಹೈಕೋರ್ಟ್ ಜಡ್ಜ್ ಮೋಸ್ಟ್ಲಿ ಹೇಳಿರ್ಬೇಕು. ಅದು ಜಡ್ಜ್ ಇದರಲ್ಲಿ ಏನು ಹೇಳ್ತಾರೆ ಅಂದ್ರೆ, it is the district administration ಮತ್ತು ಎಸ್ ಪಿ. ಅನಾಹುತ ಆದ್ರೆ ನೀವೇ ಅಂತಿದ್ರಿ, ಇಟ್ಟೆಲ್ಲ ಮಾಡಿದ್ರು, ಅವ್ರಿಗೆ ಪರವಾನಗಿ ಕೊಟ್ಟರು, ಗಲಾಟೆ ಆಯಿತು ಅಂತ ನೀವೇ ಹೈಲೈಟ್ ಮಾಡ್ತೀರಿ. ಅವಾಗ ಜಿಲ್ಲಾಧಿಕಾರಿಗಳನ್ನ, ಪೊಲೀಸರನ್ನ ನೀವೇ ಟೀಕೆ ಮಾಡ್ತಿದ್ರಲ್ಲ ಮಾಧ್ಯಮದವರು, ಮಾಡ್ತಿದ್ರೆ ಇಲ್ಲೋ? ಏನ್ರ ಆಗಿದ್ರೆ, ಗಲಾಟೆ ಆಗಿದ್ರೆ ನಿರ್ಬಂಧನ ವಹಿಸ್ಬೇಕಾಗಿತ್ತು, ಅದು ಮಾಡಬೇಕಾಗಿತ್ತು ಅಂತ.
ನಿಜ
ಅದಕ್ಕೆ ಅವರು ನನಗೇನು ಸಂಬಂಧ ಇಲ್ಲ. ಅದು ಡಿ ಸಿ ಮತ್ತು ಎಸ್ ಪಿ ಮಾಡಿದ್ದಾರೆ. ಮತ್ತು ಇದಕ್ಕೆ ಇದಕ್ಕೆ ಹೆಚ್ಚಿಗೆ ಏನಾಗಿದೆ ಅಂದ್ರೆ ಅಪ್ಹೆಲ್ಡ್ ಮಾಡಿದ್ದಾರೆ ಹೈಕೋರ್ಟ್ನವರು. ಏನ್ ತೋರಿಸ್ತದೆ? ಡಿ ಸಿ ಅವ್ರು ಮಾಡಿದ್ದು ಕರೆಕ್ಟ್ ಇದೆ ಅಂತ.
ಕರೆಕ್ಟ್.
ಮತ್ತೆ ನೀವು ಹೈಕೋರ್ಟ್ಗೆ ಮಾಡಿದ್ದನ್ನು ಪ್ರಶ್ನೆ ಮಾಡ್ತೀರಾ ನೀವು?
ಸರ್. ಆ ವರ್ಡ್ಗೆ ಕ್ಷಮೆ ಕೇಳ್ಬೇಕಂತೀರಿ ಸರ್?
ಯಾರು ಹೇಳಿ, ನನಗೆ ಯಾಕೆ ಕೇಳ್ತೀರಾ?
ಆ ವರ್ಡ್ಗೆ, ಆ ವರ್ಡ್ ಏನು ಮಾತಾಡ
ಹೇಳ ಅವ್ರಿಗೆ ಹೇಳಿ, ಹೋಗಿ ಹೇಳಿ. ನಾನು ಹೇಳಿದ್ದೀನಿ, ಕ್ಷಮೆ ಕೇಳಿದ್ರೆ ನಾನು ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಕರ್ಕೊಂಡ್ಬರ್ತೀನಿ ಅಂತ ಹೇಳಿದ್ದೀನಿ. ನನಗೂ ಆತ್ಮೀಯರವರು,
ಅಲ್ಲ, ಹಂಗಾಗಿ ನಿಮ್ಗೆ ಕೇಳ ಸರ್, ನಿಮ್ಗೆ ಆತ್ಮೀಯ
ಹಾ ಆತ್ಮೀಯರವರು, ಸಿದ್ದೇಶ್ವರ ಸ್ವಾಮಿ ಶಿಷ್ಯ, ಅವರು ಶಿಷ್ಯರು, ನಾವು ಶಿಷ್ಯರು. ಏನ್ರಿ, ನಾನೇ ಕರ್ಕೊಂಡ್ಬರ್ತೀನಿ ಅಂತ ಹೇಳಿದ್ದೀನಿ. ಕೈ ಮುಗಿದು ಪಾದ ಮುಟ್ಟಿ ಹೇಳ್ತೀನಿ ಅಂತ ಹೇಳಿದ್ದೀನಿ, ಕರ್ಬರ್ತೀನಿ ಅಂತ ಹೇಳಿದ್ದೀನಿ. ನಾನೇ ಹೋಗಿ ಕರ್ಕೊಂಬರ್ತೀನಿ ಅಂತ ಹೇಳಿದ್ದೀನಿ. ಅವರು ದೊಡ್ಡವರಾಗ್ತಿದ್ರು, ಕ್ಷಮೆ ಕೇಳಿದ್ರ ದೊಡ್ಡವರಾಗ್ತಿದ್ರು.
ಈಗ ಹೇಳ್ತಾರೆ ಸರ್, ನಮ್ಮ ಆಡು ಭಾಷೆ
ಅದೇ ಆಡ್ ಭಾಷೆಯಲ್ಲಿ ಹೇಳಿದ್ರು.
ಎಲ್ಲ ಮಾತಾಡದೆ ಹಿಂಗೆ ಮಾತಾಡ್ತಾರೆ.
ಹಾ, ನೀವು ಹೌದಾ? ಸಿದ್ದೇಶ್ವರ ಸ್ವಾಮಿಗಳು ಐವತ್ತು ವರ್ಷಗಳ ಕಾಲ ಸುದೀರ್ಘ ಜೀವನ ಸಿದ್ದೇಶ್ವರ ಸ್ವಾಮೀಜಿಯವರು ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದ್ರು. ಯಾವ ಯಾವ ಭಾಷೆಯಲ್ಲಿ ಮಾಡ್ತಿದ್ರು ಸಿದ್ದೇಶ್ವರ ಸ್ವಾಮೀಜಿಯವರು? ಯಾವ ಭಾಷೆ ಭಾಷೆ ಇದನ್ನು ಮಾಡ್ತಿದ್ರು? ಆಡು ಭಾಷೆಯಲ್ಲೇ ಪ್ರವಚನ ಮಾಡ್ತಾ ಇದ್ರು. ಸಿದ್ದೇಶ್ವರ ಸ್ವಾಮೀಜಿಯವರು ಅಂದ್ರೆ ಬಳಸಿದಾರೆ ಅದನ್ನ? ಅದು ಆಡು ಭಾಷೆ ಅಲ್ವಾ? ಅದನ್ನ ಯಾಕೆ ಕಲೀಲ್ಲ ಇವರು? ಸಿದ್ದೇಶ್ವರ ಸ್ವಾಮೀಜಿಯವರ ಶಿಷ್ಯರು ನಾವು, ಅವರ ಆಡು ಭಾಷೆ ಕಲಿಬೇಕಾಗಿತ್ತಲ್ಲ. ನಾನು ಬಿಡಿ, ನಾವು ರಾಜಕೀಯ ಮಂದಿ. ಸ್ವಾಮಿಗಳು ಸಿದ್ದೇಶ್ವರ ಸ್ವಾಮೀಜಿಯವರ ಆಡು ಭಾಷೆ ಕಲಿಬೇಕಾಗಿತ್ತೋ ಇಲ್ಲೋ? ಹೌದಾ ಇಲ್ಲೋ? ಕಲಿಬೇಕಾಗಿತ್ತಲ್ಲ. ಆಡು ಭಾಷೆ ಸಿದ್ದೇಶ್ವರ ಸ್ವಾಮೀಜಿಯವರು ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದ್ರು. ಆ ಆಡು ಭಾಷೆಯನ್ನ ಕಲಿಬೇಕು ಉಳಿದ ಸ್ವಾಮಿಗಳು. ಜನ ನಾವು ಮಾತಾಡ್ತೀವಿ ಬಿಡಿ, ನಮ್ದೇನಿಲ್ಲ, ನಾವು ಸಾಮಾನ್ಯ ಜನ. ಆದ ಧಾರ್ಮಿಕ ಗುರುಗಳು ಮತ್ತು ವಿಶೇಷವಾಗಿ ಅವರಲ್ಲಿ ಬೆಳೆದಂಥವ್ರು, ಅವರ ಬಗ್ಗೆ ಅಭಿಮಾನ ಹೊಂದಿದಂಥವ್ರು, ಅವ್ರ ಜೊತೆ ಬೆಳೆದಂಥವ್ರು ಸಿದ್ದೇಶ್ವರ ಸ್ವಾಮೀಜಿಯವ್ರ ಆಡು ಭಾಷೆ ಕಲೀಲ್ವಾ ನೀವು? ಮತ್ತೆ ಕಲ್ತ್ರಿ ಏನಂದ್ರೆ? ಹಂಗಾದ್ರೆ ಸಿದ್ದೇಶ್ವರ ಸ್ವಾಮೀಜಿಯವ್ರ ಹೆಸರು ತಗೊಳಕ್ಕೆ ನೀವು ಸೂಕ್ತ ಅಲ್ಲ, ಅವ್ರ ಆಡು ಭಾಷೆಯನ್ನು ಕಲೀತಿದ್ರ. ಮತ್ತಿಷ್ಟೆಲ್ಲ ಹೇಳ್ತಾರ ಸಿದ್ದೇಶ್ವರ ಸ್ವಾಮೀಜಿಯವರು ಹೇಳಿದಾರ. ಏನ್ ಹೇಳಿದಾರೆ? ಅವರ ಒಂದು ದೇಶದ ಒಂದು ಬುಕ್ ಬರೆದಿದ್ದಾರೆ ಅವರು. ಏನ್ರಿ ಸಿದ್ದೇಶ್ವರ ಸ್ವಾಮಿಗಳು ಏನ್ ಬುಕ್ ಬರೆದಿದ್ದಾರೆ ಅಂದ್ರೆ, ಜಾಗತಿಕ ಧರ್ಮಗಳು, ಅವತರ ಸಾರಗಳು, ಸೂತ್ರಗಳು, ಧಾರ್ಮಿಕ ಜಾಗತಿಕ ಧರ್ಮಗಳು, ಅವತರ ದೇವದೇಶಗಳು ಏನೋ ಬರ್ದಿದ್ದಾರೆ. ಮೊನ್ನೆ ನೋಡಿದಾರೆ, ನನಗೆ ಯಾರೋ ಕಳಿಸಿದ್ರ, ಬುಕ್ಕನ್ನೇ ಕಳಿಸಿದ್ರು ನನಗೆ, ಸಾರಾಂಶಗಳು. ಆ ಜಾಗತಿಕ ಧರ್ಮಗಳ ಸ್ಥಾನದಲ್ಲಿ ಲಿಂಗಾಯತರಿಗೂ ಕೊಟ್ಟಿದ್ದಾರೆ ಅವರು. ಲಿಂಗಾಯತ ಧರ್ಮಕ್ಕೂ ಕೂಡ ಜಾಗತಿಕ ಧರ್ಮ ಅಂತ ಹೇಳಿ ಸಿದ್ದೇಶ್ವರ ಸ್ವಾಮೀಜಿಯವರು ತಮ್ಮ ಪುಸ್ತಕೆಯಲ್ಲಿ ತಾವೇ ರಚಿಸಿದಂತ ಪುಸ್ತಕದಲ್ಲಿ ಹಾಕಿದ್ದಾರೆ. ಏನಂತ? ಲಿಂಗಾಯತ ಒಂದು ಜಾಗತಿಕ ಧರ್ಮ, ಅದರ ಸಾರಾಂಶ ಏನು, ಇತರ ಧರ್ಮಗಳ ಬಗ್ಗೆನೂ ಬರ್ತಿದ್ದಾರೆ, ಇತರ ಜಾಗತಿಕ ಧರ್ಮಗಳ ಬಗ್ಗೆ. ಆದ್ರೆ ಸಿದ್ದೇಶ್ವರ ಸ್ವಾಮೀಜಿಯವರು ರೆಕಗ್ನೈಸ್ ಮಾಡಿದಾರ ಲಿಂಗಾಯತ ಒಂದು ಜಾಗತಿಕ ಧರ್ಮ ಅಂತ ಹೇಳಿ, ಜಾಗತಿಕ ಧರ್ಮದಲ್ಲಿ ಒಂದು ಅಂತ ಹೇಳಿ, ಅದರ ದೇವದೇಶಗಳೇನು, ಸಾರಾಂಶಗಳೇನು ಅಂತ ಹೇಳಿ ಶೇರ್ ಮಾಡ್ತೀನಿ, ಕಳಿಸ್ತೀನಿ ನಿಮ್ಗೆ ಅದನ್ನ, ಕಳಿಸ್ತೀನಿ ಅದನ್ನ ಬುಕ್, ಬೇಕಾದ್ರೆ ಒಂದು ಬುಕ್ಕನ್ನೇ ಕಳಿಸ್ತೀನಿ ನಿಮ್ಗೆಲ್ಲರಿಗೂ. ಮತ್ತು ಸಿದ್ದೇಶ್ವರ ಸ್ವಾಮೀಜಿಯವರು ಅವ್ರಿಗೂ ಬೈತೀರಾ ಆಡು ಭಾಷೆದಾಗ?
ಅಲ್ಲ ಅಂದ್ರೆ
ಸರ್, ಹಿಂದೂ
ಸಿದ್ದೇಶ್ವರ ಸ್ವಾಮೀಜಿಯವ್ರಿಗೂ ಆಡು ಭಾಷೆಯಲ್ಲಿ ಬೈತೀರಾ?
ಏನ್ ಏನ್
ಸರ್ ಹಿಂದೂ
ಬೈತೀರಾ?
ಕಾರ್ಯಕ್ರಮ ಆಯ್ತು, ಅಲ್ಲಿ ಗುಡಿಗಳಿಗೆ
ಹಿಂದೂ ಧರ್ಮದ ಬಗ್ಗೆ, ಹಿಂದೂ ದೇವತೆಗಳ ಬಗ್ಗೆ ಅವಹೇಳನ ಆಗಿದ್ದಕ್ಕೆ
ಅದು
ಹೋಗ್ಬೇಡ್ರಿ
ರೊಚ್ಚಿಗೆದ್ದು
ಮಾಡಿದ್ದನ್ನು ಯಾರು ಯಾರು ಅದನ್ನ ಇದು ಮಾಡ್ತಾ ಇಲ್ಲ.
ಮಾತಾಡ್ರಿ
ಈಗ ನೀವು ಮಾಡಿದ್ ಹೇಳಿ, ಈಗ ಆ ವಿಷಯ ಇಲ್ಲ.
ಅಲ್ಲ, ಹಂಗ ಹಂಗ ಮಾತಾಡಿದ್ದಕ್ಕೆ ಈ ರೀತಿ ಮಾಡಿ ಮಾತಾಡ್ಬೇಕಾಯ್ತು ಅಂತ
ಈ ರೀತಿ ರೊಚ್ಚಿಗೆದ್ದು.
ಹೌದಾ?
ಅಂತ.
ಸುಮ್ಮನೆ ಯಾವುದೋ ಹೋಗಿ ಏನು ಸ್ಪಷ್ಟೀಕರಣ, ಸುಮ್ಮನೆ ಕ್ಷಮಾ ಕೇಳಿಬಿಟ್ಟು ಮುಗಿಸ್ಕೊಳ್ಬೇಕು. ಇದನ್ನು ಬಿಟ್ಕೊಂಡು ಇದು ಏನಂತಾರಲ್ಲ ಬಂಡತನ, ಇದು ಸುಮ್ಮನೆ ಪೌರುಷ ಹೇಳ್ಕೊಳಕ್ ಮಾಡಿದ್ದೀವಿ ಕೆಲಸ. ಮತ್ತು ನನಗೂ ಏಕೋಚನಾಗ ಮಾತಾಡಿದಾರೆ ಮೊನ್ನೆ ನೋಡಿದೆ ನಾನು ಯಾವುದೋ ಒಂದು ಟಿ ವಿ ಚಾನಲ್ ಏಕೋಚ ಎಂ ಬಿ ಪಾಟೀಲ, ನನಗೂ ಬರ್ತದ ಮಾತಾಡಕ, ನಾನು ಅನ್ಬೋದಲ್ಲ ಏಕೋಚನದಾಗ ಬರ್ತೈತೆ ಇಲ್ಲೋ, ನನಗೂ ನನಗೂ ಆಡು ಭಾಷೆ ಬರ್ತೈತೆ ಇಲ್ಲೋ, ಇವ್ರಕ್ಕಿಂತ ಜಾಸ್ತಿ ಬರ್ತದೆ ನಂಗೆ ಆಡು ಭಾಷೆ.
ಕರೆಕ್ಟ್
ಇವ್ರು ಬಳಸಿದ ಪದಗಳಿಗಿಂತ ಶ್ರೇಷ್ಠ ಪದಗಳಿದಾವೆ ಆಡು ಭಾಷೆದಾಗ. ಹೇಳಂದ್ರೆ ಹೇಳ್ತೇನೆ, ಮತ್ತೆ ಬಳಸಂದ್ರೆ ಬಳಸ್ತೇನೆ. ನನ್ನ ಬಗ್ಗೆನೂ ಏಕವಚನದಿಂದ ಮಾತಾಡಿದ ಮೊನ್ನೆ ಎಂ ಬಿ ಪಾಟೀಲ ಅವನೇ ಮಾಡ್ಯಾನ ಇವನೇ ಮಾಡ್ಯಾನ, ಏನದು? I am a minister, I am a this one ಏನ್ರಿ? ನಾನು ಮಾತಾಡಿದ್ರೆ ಅವ್ರಿಗೂ ಏಕವಚನದಾಗ ಮಾತಾಡಿದ್ರೆ, ಅವ್ರಿಗೂ ಆಡು ಭಾಷೆದಾಗ ಮಾತಾಡಿದಂದ್ರೆ
Yes, thank you sir.
ಕ್ಷಮಾಪಣೆ ಕೇಳಿ ದೊಡ್ಡವರಾಗಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ, ನನಗೂ ಆತ್ಮೀಯರು, ನೀವು ನೋಡಿದಿರಿ.
Yes, thanks sir. Satish Jarkiholi ವಿಚಾರದಲ್ಲಿ ಯತೀಂದ್ರ ಅವರು ಮಾತನಾಡಿದರು.
ನಾ ಈಗಾಗಲೇ ನಾನು ಸ್ಪಷ್ಟನೆ ಕೊಟ್ಟಿದ್ದೀನಿ, ಮುಖ್ಯವಾಗಿ ಮುಖ್ಯಮಂತ್ರಿಗಳೇ ಸ್ಪಷ್ಟನೆ ಕೊಟ್ಟಿದ್ದಾರೆ, ಯತೀಂದ್ರ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅವರು ಯಾವ ಅರ್ಥದ ಹೇಳಿದಾರೆ ಹೇಳಿದ್ದಾರೆ. ಅವರೊಬ್ಬ ಹಿಂದುಳಿದ ನಾಯಕ, ಸಿದ್ದರಾಮಯ್ಯನವರ ಸಿದ್ಧಾಂತ ನಂಬಿಕೆಗಳ ಮೇಲೆ ವಿಶ್ವಾಸ ಇಟ್ಕೊಂಡವಂತವನು ಅಂತೇಳಿ ಯಾವ ರೀತಿ ನಾವು ಬಸವಣ್ಣನ ಮೇಲೆ ಇಟ್ಕೊಂಡಿರ್ತೀವಲ್ಲ ಆ ರೀತಿಯಿಂದ ಒಂದು ಇದರಿಂದ ಮಾತಾಡಿದಾರೆ. ಅನವಶ್ಯಕವಾಗಿ ಮಾಧ್ಯಮದವರು ಅದನ್ನು ದೊಡ್ಡ ನಾಗಿ ಸೃಷ್ಟಿ ಮಾಡಿದಿರಿ. ಇದೆಲ್ಲ ಮಾಧ್ಯಮದ ಸೃಷ್ಟಿ ನಿಮ್ದು. ಅವ್ರು ಹೇಳಿದ್ದಂತ ಅರ್ಥ ಬೇರೆ.
ಸರ್, ಈಗ
ಇಲ್ಲ, ರಾಜಕಾರಣ ಮಾತಾಡಿದ್ದಾರೆ ಸರ್.
ಅವ್ರು ಏನ್ ಹೇಳಿದಾರೆ ನೋಡಿ, ಈಗ ಬಿಜಾಪುರ ಬಂದ್ರೆ ಎಂ ಬಿ ಪಾಟೀಲ್ ಎಂ ಬಿ ಪಾಟೀಲ್ರು ಬಸವಣ್ಣ ತತ್ವ ಪಸ್ ಪತ್ತು ಮೇಲೆ ಇದ್ದಾರೆ, ಎಲ್ಲ ಜಾತಿ ವರ್ಗ ಅನುಭವ ಮಂಟಪ, ಬಿಜಾಪುರದಲ್ಲಿ ಬಸವಣ್ಣವರ ಜನ್ಮ ಸ್ಥಳ ಇದು ಅಂತೇಳಿ ಹಾಗೆ ಮಾತಾಡ್ತಿದ್ರು.
ರಾಜಕಾರಣದಲ್ಲಿ ಅಂತವ್ರೊಬ್ರು ನೇತೃತ್ವ ವಹಿಸಬೇಕು, ಪ್ರಗತಿಪರೊಬ್ಬರು ನೇತೃತ್ವ ವಹಿಸಬೇಕು.
ಇದು ಮಾತಾಡೋ ಸ್ವಾಭಾವಿಕ ಇದನ್ನ.
ಸರ್ ಈಗ ಹಿಂದೂ ಸಮಾಜವನ್ನು ಒಡೆಯೋದ್ರಲ್ಲಿ ಅಗ್ರಸ್ಥಾನದಲ್ಲಿ ಎಂ ಬಿ ಪಾಟೀಲ್ ಇದ್ದಾರೆ ಅಂತೇಳಿ ಈಶ್ವರಪ್ಪ ಅವರು ಹೇಳಿದ್ರು.
ಯಾರು?
ಈಶ್ವರಪ್ಪ ಅವರು ಹೇಳಿದ್ರು
ಹೌದಾ? ಈಶ್ವರಪ್ಪ ಮೊದಲು ಅವರು ಬಿಜೆಪಿ ಹೊರಗೆ ಹಾಕ್ಯಾರಲ್ಲ ಅವ್ರನ್ನ, ಯಾಕೆ ಹೊರಗೆ ಹಾಕ್ಯಾರ? ಲಘುವಾಗಿ ಮಾತಾಡ್ತಾರೆ ಅಂತ ಹಾಕಿದಾರ. ನಾವು no comments.
Sir, R S S ban ಅಂತಕ್ಕಂಥ ವಿಚಾರ, ಆರ್ ಎಸ್ ಎಸ್ ಬ್ಯಾನ್ ಅಂತಕ್ಕಂಥ ವಿಚಾರ, ಅದಕ್ಕೆ ಕಡಿ ಕಡಿವಾಣ ಹಾಕಬೇಕು ಅನ್ನೋಂಥ ವಿಚಾರಗಳು
ಆ ಹಾ ಏನು ಆ ಯಾವುದು?
ಆರ್ ಎಸ್ ಎಸ್ಗೆ ಬ್ಯಾನ್ ಮಾಡಬೇಕು,
ಆರ್ ಎಸ್ ಎಸ್
ಯಾರು ಯಾರು
ಕಡಿವಾಣ ಹಾಕಬೇಕು ಅಂತ ಹೇಳಿ ಸರ್ಕಾರ ಚಿಂತನೆ ನಡೆಸಿದೆ ಅಂತ ಹೇಳಿ
ಪ್ರಿಯಾಂಕ ಖರ್ಗೆ ಅವರು ಮಾತಾಡಿದ್ರು ಸರ್.
ನೋಡಿ ಸರ್ಕಾರ
ಸರ್ಕಾರ ಚಿಂತನೆ
ಬಿಜೆಪಿ ಅವರು
ನೋಡಿ, ಸುಮ್ ಸುಮ್ಮನೆ ಹೇಳ್ತೀನಿ, ಸರ್ಕಾರ ಮಾಡಿದಂಥ ಹಳೆ ಕಾನೂನು ಏನಿದ್ದಾವೆ ಈಗಾಗಲೇ ಯಾವುದೇ ಕಾರ್ಯಕ್ರಮದಲ್ಲಿ, ಅದು ಬಸವಣ್ಣವರ ಕಾರ್ಯಕ್ರಮ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಧಾರ್ಮಿಕ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಯಾವುದೇ ಕಾರ್ಯಕ್ರಮ ಇರ್ಬೋದು, ಅದಕ್ಕೆ ಪರವಾನಗಿ ತಗೋಬೇಕು ಅನ್ನೋದು ಕಾನೂನು ಇದೆ. ಪರವಾನಗಿ ತಗೊಳ್ಳೋದು ಮಾಡೋಕ್ಕಾಗಲ್ಲ. ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡ್ರಿ. ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ, ಭಾಳ ಜನ ಪರ್ಮಿಷನ್ ತಗೋತಾ ಇಲ್ಲ, ಬರೀ ಒಂದು ಅರ್ಜಿ ಕೊಟ್ಟು ಹೋಗ್ತಾರೆ. ಇದು ಆರ್ ಎಸ್ ಎಸ್ ಸಲುವಾಗಿ ಅಲ್ಲ, ಎಲ್ಲರಿಗೂ ಅನ್ವಯ ಆಗ್ತದೆ. ಈಗ ಮಾಧ್ಯಮದವ್ರು ನೀವು ಒಂದೇನೋ ಕಾನ್ಫರೆನ್ಸ್ ಮಾಡ್ಬೇಕಂದ್ರೆ ನಿಮ್ಗೂ ಅನ್ವಯ ಆಗ್ತದೆ, ಯಾರು ಪರ್ಮಿಷನ್ ತಗೋ ಅಷ್ಟೇ.
ಯಾರಾದರೂ ಪರ್ಮಿಷನ್ ತಗೋಬೇಕು.
ಅದು ಆರ್ ಎಸ್ ಎಸ್ ಎಲ್ಲಿ ಬಂತಾರೆ ಇದ್ರಾಗ?
ಸುಮ್ ಸುಮ್ಮನೆ ಇವರೇ ಆರ್ ಎಸ್ ಎಸ್ ಏನು ಆರ್ ಎಸ್ ಎಸ್ ಒಂದೇ ಸಂಘಟನೆ ದೇಶ ದೇಶದಾಗಿರೋದು ಹಾಗೆ ಅಂತಲ್ಲ, ಯಾವುದೇ
ಆಮೇಲೆ ಅದೇನೋ ಯಾವುದೇ ಸಂಘಟನೆ
ಇಲ್ಲ ಸರ್, ಪ್ರಿ ಸರ್ ಪ್ರಿಯಾಂಕಾ ಸರ್ ಪ್ರಿಯಾಂಕ್ ಖರ್ಗೆ ಅವರು
ಸಂಘಟನೆ ದಲಿತ ಸಂಘಟನೆ ಮಾಡಿದ್ರು ಅಷ್ಟೇ ಅದ, ಲಿಂಗಾಯತ ಸಂಘಟನೆ ಮಾಡಿದ್ರು ಅಷ್ಟೇ ಅದ, ಯಾರು ಮಾಡಿದ್ರು ಅಷ್ಟೇ.
ಯಾರು ಮಾಡಿದ್ರು
ಮಾಧ್ಯಮದವ್ರು ನೀವು ನಿಮ್ಮ ಸಂಘಟನೆ ಮಾಡಿದ್ರು ನಿಮಗೂ ಅದ.
ಪರವಾಗಿ ಸರ್.
ಪ್ರಿಯಾಂಕ್ ಖರ್ಗೆ ಅವರು ಪ್ರಸ್ತಾವ ಪ್ರಸ್ತಾವನೆ ಇಟ್ಟಿದ್ದೇ ಅದನ್ನ ಸರ್, ಸಿ ಎಂ ಅವ್ರ ಹತ್ರ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅನ್ನೋದನ್ನ ಸರ್ ಪತ್ರ ಬರೆದಿದ್ದೇ ಅದೇ ಸರ್.
ಅಂದ್ರೆ ಪತ್ರ ಬರ್ದಿದ್ರಲ್ಲ ಸರ್ ಅವ್ರು
ಪತ್ರ ಬರ್ದಿರ್ಬೋದು ಅದು ಕೆಲವೊಂದು ಕಾರಣ, ಯಾಕಂದ್ರೆ ಅದು ಏನಾಗಿದೆ ಆರ್ ಎಸ್ ಎಸ್ ಪ್ರಿಯಾಂಕ್ ಖರ್ಗೆ ಅವ್ರದ್ದು ಒಂದು ವಾದ ಇದೆ ಮತ್ತು ಸತ್ಯನೂ ಕೂಡ ಇದೆ.
ಆದ್ರೆ ಅಲ್ಲಿಂದನೇ ಶುರುವಾಗಿತ್ತು ಸರ್.
ರಿಜಿಸ್ಟರ್ಡ್ ಆಗ್ಲಂತ ಸಂಘ ಅದು, ರಿಜಿಸ್ಟ್ರೇಷನ್ ಕೂಡ ಮಾಡಿಲ್ಲ. ಮತ್ತೆ ಇವತ್ತು ದೊಡ್ಡ ದೊಡ್ಡ ಪ್ಯಾಲೇಸ್ ಕಟ್ಟಿದ್ದಾರೆ, ರಿಜಿಸ್ಟ್ರೇಷನ್ ಆಗ್ಲಾರದ ಸಂಘ. ಅದೇ ಕಾಂಗ್ರೆಸ್ನವ್ರು ಮಾಡಿದ್ರೆ ರಿಜಿಸ್ಟರ್ ರಿಜಿಸ್ಟ್ರೇಷನ್ ಆಗ್ಲಾರದ ಸಂಘ ಇಂಥಷ್ಟೆಲ್ಲ ಪ್ರಾಪರ್ಟೀಸು, ದೊಡ್ಡ ದೊಡ್ಡ ಬಂಗ್ಲೆಗಳು, ಆಫೀಸು, ಎರಡೆರಡು ಸಾವಿರ ಕೋಟಿ ರೂಪಾಯಿ, ಎರಡೆರಡು ನೂರು ನೂರು ಹಿಂಗೆಲ್ಲವೂ ಆಗಿದಾವು.
ಸರ್, ಭೂಕಂಪಗಳಾದವು, ಸುನಾಮಿಗಳಾದವು, ಅಲ್ಲೆಲ್ಲ ರಕ್ಷಣೆಗೆ ಹೋದ್ರು, ಅಲ್ಲೆಲ್ಲ ಕೆಲಸ ಮಾಡಿದ್ರು. ಅವಾಗಿದ್ದು ರಿಜಿಸ್ಟ್ರೇಷನ್ಸ್ ಎಲ್ಲ
ಯಾರು ಇವರು ಎಲ್ಲರೂ ಮಾಡಿರ್ತಾರೆ, ರೆಡ್ ಕ್ರಾಸ್ನವ್ರು ಮಾಡಿರ್ತಾರೆ, ಎಲ್ಲರೂ ಮಾಡಿರ್ತಾರೆ. ಮತ್ತು ಸ್ವಾತಂತ್ರ್ಯ ಹೋರಾಟನಾಗ ಯಾಕೆ ಭಾಗವಹಿಸ್ಲಿಲ್ಲ ಅವರು? ಭೂಕಂಪದಲ್ಲಿ ಹೋಗಿದ್ರಿ, ಅದು ದೊಡ್ಡ ಭೂಕಂಪ ಅಲ್ಲ, ಸುನಾಮಿ ಅಲ್ಲ ಅದು, ಸ್ವಾತಂತ್ರ್ಯ ಹೋರಾಟ, ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡ್ರಲ್ಲ, ಆವಾಗ ಯಾಕೆ ಆರ್ ಎಸ್ ಎಸ್ನವ್ರು ಭಾಗವಹಿಸ್ಲಿಲ್ಲ? ರಾಷ್ಟ್ರಭಕ್ತರಲ್ಲ ಅವರು, ರಾಷ್ಟ್ರ ಪ್ರೇಮಿಗಳು, ದೇಶಭಕ್ತರು, ದೇಶಪ್ರೇಮಿ, ಇವರಿಂದ ನಾವು ಕಲಿಬೇಕು. ಯಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿಲ್ಲ ಅವರಿಂದ ನಾವು ಕಲಿಬೇಕು.
ಕಾರಣ ಏನು
ಒಂದು ವೇಳೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ಸಿಕ್ಕಿರ್ದಿದ್ರೆ, ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿರ್ದಿದ್ರೆ ಇವರೆಲ್ಲ ಮಾತಾಡ್ತಿದ್ರ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡ್ಲಿಕ್ಕೆ ನೀವು ಇಷ್ಟೆಲ್ಲ ಮಾತಾಡ್ತಿದ್ರಾ? ಇವರೆಲ್ಲ ಎಲ್ಲಿದ್ರು ನಿಮ್ಗೆ ಗೊತ್ತದ? ಎಲ್ಲ ಬ್ರಿಟಿಷರು ಕೂಡ
ಮಿಲಾಪಿದೆ
ಅವು ಸತ್ಯ ಅದ ಅದು.
Sir.
Thank you.
ಈಗ ಜಿಲ್ಲೆಯಲ್ಲಿ ಕಂಟಿನ್ಯೂಸ್ ಆಗಿ ಭೂಕಂಪಗಳಾಗ್ತಾ ಇದೆ.
ಸರ್? ಕನ್ನೇರಿ ಸರ್,
ತಿಕೋಟದಲ್ಲಿ ಆಯಿತು, ಅದಾದ ನಂತರ ವಿಜಯಪುರದಲ್ಲಿ
ಅದೇ ಅದೇ ರಿಕ್ಟಫ್ ಅದೇ ಹಿಂದಿನೂ ಕೂಡ ಆಗಿದೆ, ಮೂರ್ನಾಲ್ಕು ಏಳು ಇದು ಭಾಳ ದಿವಸ ಇದೆ, ಅದಕ್ಕಿಂತ ಮುಂಚೆ ಏನಾಯಿತು
ಕಳೆದ ಒಂದು ಮೂರ್ನಾಲ್ಕು ವರ್ಷ ಆಯ್ತು ಸರ್, ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಸರ್.
ಕಳೆದ ಭಾಳ ತೀವ್ರ ಆತ.
ಟಕ್ಕಳಿಕಿ ಇದು ಎಲ್ಲ ಇವತ್ತು ಸಾಗ್ತಾ ಇದೆ. ಅದಕ್ಕೆ ಈಗಾಗಲೇ ಹಿಂದೆನೂ ಕೂಡ ಸ್ಟಡಿ ಮಾಡಿದ್ದಾರೆ, ಈಗಲೂ ಕೂಡ ಈಗಲೂ ಮಾಪನ ಕಡಿಮೆ ಇದೆ, ಟೂ ಪಾಯಿಂಟ್ ಫೈವ್ ರಿಕ್ಟರ್ ಇದೆ. ಆದಾಗಿನೂ ಕೂಡ ನಾವು ಇಲಾಖೆಯವರು ಗಮನಿಸ್ತಾರೆ, ಟೂ ಪಾಯಿಂಟ್ ನೈನ್ ಅದೇ ಗೊತ್ತು ಗೊತ್ತಾಗ್ತದೆ.
ಇದು ಮೊನ್ನೆ ಟೂ ಪಾಯಿಂಟ್ ನೈನ್ ಆಗಿದೆ ಸರ್ ಮೊನ್ನೆ.
ಅದನ್ನು ಇವತ್ತೊಂದು ದಿವಸ ಸಸ್ಮಿಕ್ ಇದರಿಂದ ಯಾಕೆ ಇದು ಆಗ್ತದೆ ಅಂತೇಳಿ ಇಲಾಖೆ ಇದೆ, ಅದರಿಂದ ಅದನ್ನು ನಾವು ಇದು ಮಾಡಿಕೊಂಡು ಕಾರಣ ಏನು ತಿಳ್ಕೊಳ್ತೀವಿ ಅದನ್ನು.
ಸರ್, ಈಗ ಕಾಡಸಿದ್ದೇಶ್ವರ ಶ್ರೀಗಳಿಗೆ ವಾಪಸ್ ಮತ್ತೆ ಎರಡು ತಿಂಗಳು ಆದ ನಂತರ ಕಂಟಿನ್ಯೂ ಆಗುತ್ತಾ?